ಶಿರಹಟ್ಟಿ ಪಟ್ಟಣದ ಆರಾಧ್ಯ ದೇವಿ ದ್ಯಾಮವ್ವ ದೇವಿಯ ಗ್ರಾಮ ಸಂಚಾರ ಕಾರ್ಯಕ್ರಮ ನಿನ್ನೆಯಿಂದ ಪ್ರಾರಂಭವಾಗಿದ್ದು, ಇಂದು ಕೂಡ ಗ್ರಾಮ ಸಂಚಾರ ಮಾಡಲಿದ್ದು, ನಾಳೆಯ ದಿನ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಗುಡಿ ಹೊಂದುವ ಕಾರ್ಯಕ್ರಮವಿದ್ದು, ಕೊನೆಯ ದಿನವಾದ ನಾಳೆ ಮಹಾ ಅನ್ನಪ್ರಸಾದ ಕಾರ್ಯಕ್ರಮ ನೆರವೇರಲಿದ್ದು, ಈ ಅನ್ನಪ್ರಸಾದ ಸೇವೆಗೆ ಪಟ್ಟಣದ ಅಂಬೇಡ್ಕರ್ ನಗರದ ಭಕ್ತಾದಿಗಳೆಲ್ಲ ಸೇರಿ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವದ ಪ್ರಸಾದ ಸೇವೆಗೆ ಸಾಕಷ್ಟಾಗುವ ಬೆಲ್ಲದ ಸೇವೆಯನ್ನು ನೆರವೇರಿಸುತ್ತಿದ್ದಾರೆ. ನಾಳೆ ನಡೆಯುವ ಉಡಿ ತುಂಬುವ ಹಾಗೂ ಗುಡಿ ಹೊಂದುವ ಕಾರ್ಯಕ್ರಮದಲ್ಲಿ ಸಕಲ ಭಕ್ತಾದಿಗಳು ಆಗಮಿಸಿ ಗ್ರಾಮದೇವಿ ದ್ಯಾಮವ್ವ ದೇವಿಯ ಕೊನೆಯ ದಿನದ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಜಾತ್ರಾ ಸಮಿತಿಯ ಮುಖ್ಯಸ್ಥ ಬಸವರಾಜ ತುಳಿ ಈ ಮೂಲಕ ತಿಳಿಸಿದ್ದಾರೆ. ಈ ಬೆಲ್ಲದ ಸೇವೆಗೈಯುವ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಓಣಿಯ ಭಕ್ತಾದಿಗಳಾದಂಥ ಪಟ್ಟಣ ಪಂಚಾಯತ್ ಸದಸ್ಯರಾದ ದೇವಕ್ಕ ಗುಡಿಮನಿ, ಪಕ್ಕವ್ವ ಮೀನನವರ್, ರಂಗಪ್ಪ ಗುಡಿಮನಿ, ರಾಮಣ್ಣ ಮುಡಿಕಾರ, ಉಡಚಪ್ಪ ನೀಲನವರ್, ಸೇವಾ ಸಮಿತಿಯ ಸದಸ್ಯರಾದ ಯಲ್ಲಪ್ಪ ಹಿಂಗಳಗಿ, ಸುಧೀರ್ ಜಮಖಂಡಿ, ಬಸವರಾಜ್ ಚಿಕ್ತೋಟದ, ಹೀರಣ್ಣ ಮನಕವಾಡ, ನಾಗೇಶ್ ಕುಲಕರ್ಣಿ, ಉಮೇಶ್ ಶೆಳಕೆ, ಪರಶುರಾಮ ಡೊಂಬಕಳ್ಳಿ ಇನ್ನೂ ಅನೇಕರು ಹಾಜರಿದ್ದರು. Veeresh Guggari, N K S T V four, Shirahatti.
Shirahatti ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿವಸ ನಮ್ಮ ಶಿರಹಟ್ಟಿಯ ಅಂಬೇಡ್ಕರ್ ನಗರದ ತಾಯಿ ಮರಿಯಮ್ಮ ದೇವಿ ಯುವಕ ಮಂಡಳ ವತಿಯಿಂದ ಅನ್ನ ಮಹಾ ಅನ್ನ ಪ್ರಸಾದ ಸೇವೆಗೆ ಬೆಲ್ಲದ ಒಂದು ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಶಿರಹಟ್ಟಿ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿ ಸೇವಾ ಸಮಿತಿಯಿಂದ ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇನೆ. ಒಂದನೇದಾಗಿ ಶ್ರೀ ದೇವಕ್ಕ ಯಲ್ಲವ್ವ ಗುಡಿಮನಿ ಮೆಂಬರ್ ಇವರಿಗೆ ಅಣ್ಣ ಹನುಮಕ್ಕ ಬಡಪ್ಪನವರಿಂದ, ಹಾಗೂ ಎರಡನೇದಾಗಿ ಪಕ್ಕವ್ವ ಕಿರಣ್ಣವರ ಮಾಜಿ ಮೆಂಬರ್ ಇವರಿಗೆ ದೇವಕ್ಕ ಗುಡಿಮನಿಯವರಿಂದ, ಹಾಗೂ ದುರ್ಗಣ್ಣ ದುರ್ಗಣ್ಣ ಗುಡಿಮನಿ ಬ್ಯಾಂಕ್ ಮ್ಯಾನೇಜರ್ ಇವ್ರಿಗೂ ಕೂಡ ನಮ್ಮ ಸೇವಾ ಸಮಿತಿಯ ಸೇವಾ ಸಮಿತಿಯ ಸದಸ್ಯರಾದ ಹಾಗೂ ರಂಗಪ್ಪ ಗುಡಿಮನಿ ಇವರಿಗೆ ಯಲ್ಲಪ್ಪ ಇಂಗುಗಿಯವರಿಂದ, ಹಾಗೂ ರಾಮಣ್ಣ ಮೂಡ್ಕೆರ್ ಅವರಿಗೆ ಸುಧೀರ್ ಜಮಖಂಡಿ ಅವರಿಂದ, ಯಾವತ್ತು ಶಿರಹಟ್ಟಿಯ ತಾಯಿ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಒಂದನೇ ದಿನದ ಕಾರ್ಯಕ್ರಮ ತಾಯಿ ಗ್ರಾಮ ಸಂಚಾರ ಹಾಗೂ ತದನಂತರ ಎರಡನೇ ದಿನನೂ ತಾಯಿ ಗ್ರಾಮ ಸಂಚಾರ ಕಾರ್ಯಕ್ರಮ ಇರುತ್ತದೆ. ಕೊನೆಯ ದಿನ ತಾಯಿ ಉಡಿ ತುಂಬುವ ಕಾರ್ಯಕ್ರಮ. ತದನಂತರ ಮಧ್ಯಾಹ್ನ ಒಂದು ಗಂಟೆಗೆ ಶಿರಹಟ್ಟಿಯ ಶ್ರೀ ದ್ಯಾಮವ್ವ ದೇವಿ ಉಡಿ ತುಂಬುವ ಕಾರ್ಯಕ್ರಮದ ದಿನ ಮಧ್ಯಾಹ್ನ ಒಂದು ಗಂಟೆಗೆ ಮಹಾ ಅನ್ನ ಪ್ರಸಾದ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮವನ್ನು ಮ್ಯಾಗೇರಿ ಹಾಗೂ ಕೋಟಿ ಓಣಿಯ ಹಾಗೂ ಶಿರಹಟ್ಟಿಯ ಸದ್ಭಕ್ತ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಅಂಬೇಡ್ಕರ್ ಓಣಿಯವರು ಶ್ರೀ ಮರಿಯಮ್ಮ ದೇವಿಯ ಯುವಕ ಮಂಡಳ ವತಿಯಿಂದ ತಮ್ಮ ಒಂದು ಆ ಪ್ರಸಾದ ಸೇವೆಗೆ ಬೆಲ್ಲದ ಒಂದು ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಆ ತಾಯಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಆ ತಾಯಿಯ ಕೃಪಾ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಹಾಗೂ ಮೆರವಣಿಗೆ ಮಾಡ್ಕೊಂತ ಡೊಳ್ಳಿನ ಸೇವೆ ಮಾಡಿದಂಥ ಪುಟಾಣಿ ಮಕ್ಕಳಿಗೆ ಈ ಸೇವಾ ಸಮಿತಿಯಿಂದ ತುಂಬ ಹೃದಯದ ಧನ್ಯವಾದಗಳು.